Hi hello friends, good morning ಎಲ್ರಿಗೂ ನನ್ನ ಚಾನಲ್ಗೆ ಸ್ವಾಗತ. ಇವತ್ತಿನ ವ್ಲಾಗ್ನ ನಾನು ಇವಾಗ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಬೆಳಗ್ಗೆನೇ ಎದ್ದು ಕಸ ತುಂಬಿ ಬಾಗಿಲು ಕಸ ಗುಡಿಸಿ ರಂಗೋಲಿ ಬಿಟ್ಟು ಹಾಲು ಕರೆದು ಡೈರಿಗೆ ಹಾಲು ಹಾಕಿ ಬಂದು ಇವಾಗ ಅಡುಗೆ ಮನೆಗೆ ಬಂದಿದ್ದೀನಿ. ಪಾತ್ರೆ ಎಲ್ಲ ತೊಳೆದಿರೋದು ಜೋಡಿಸ್ಕೋಬೇಕಿತ್ತು, ಹಾಗಾಗಿ ಪಾತ್ರೆ ಎಲ್ಲ ಜೋಡಿಸ್ಕೊಳ್ತಾ ಇದ್ದೀನಿ. ಇನ್ನು ಹಾಲು ಕಾಯಿಸ್ಬೇಕು, ಹಾಗೆ ನಾನು ಕಾಫಿ ಮಾಡ್ಕೊಳ್ಬೇಕು. ಇವತ್ತು ಯಾಕೋ ಕಾಫಿ ಕುಡಿಬೇಕು ಅಂತ ಅನ್ನಿಸ್ತು, ಹಾಗಾಗಿ ಇವತ್ತು ಕಾಫಿನೇ ಮಾಡ್ಕೊಳ್ತೀನಿ. ಟೀ ಮಾಡಲ್ಲ, ನಮ್ಮ ಯಜಮಾನ್ರು ಇಲ್ಲ, ಅವರು ಕೆಲ್ಸಕ್ಕೆ ಹೋಗಿದ್ದಾರೆ ಬೇಗ. ಬನ್ನಿ ಫ್ರೆಂಡ್ಸ್, ಹಾಗಾದರೆ ಇವತ್ತಿನ ವ್ಲಾಗ್ ಯಾವ ರೀತಿ ಇರುತ್ತೆ ಅಂತ ಮುಂದೆ ನೋಡೋಣ. ಆದರೆ ಅದಕ್ಕಿಂತ ಮುಂಚೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನನಗೆ ಸಪೋರ್ಟ್ ಮಾಡಿ. ಹಾಗೆಯೇ ಸಬ್ಸ್ಕ್ರೈಬ್ ಆಗಿರೋರೆಲ್ಲರೂ ಕೂಡ ನಾನು ಹಾಕೋ ವೀಡಿಯೋನ ದಯವಿಟ್ಟು ಎಲ್ಲ ನೋಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ವ್ಯೂಸ್ ನನಗೆ ತುಂಬ ಕಮ್ಮಿ ಬರ್ತಿದೆ, ಸಬ್ಸ್ಕ್ರೈಬರ್ಸ್ ಮಾತ್ರ 3000 ಮೇಲೆ ಇದ್ದಾರೆ, ವ್ಯೂಸ್ ಮಾತ್ರ ಕಮ್ಮಿ ಬರ್ತಾಯಿದೆ, ಯಾಕೆ ಅಂತ ಗೊತ್ತಿಲ್ಲ. ನೋಟಿಫಿಕೇಷನ್ ನಿಮಗೆ ಬರ್ತಾ ಇದೆಯೋ ಇಲ್ವೋ ಅಂತ ಅದು ಗೊತ್ತಿಲ್ಲ. ಪ್ಲೀಸ್ ಆಲ್ ಆಪ್ಷನನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ, ಅದರಿಂದ ನಾನು ಯಾವುದೇ ವೀಡಿಯೋ ಮಾಡಿದ್ರೂ ನಿಮಗೆ ಗೊತ್ತಾಗುತ್ತೆ, ನೀವು ಆ ವೀಡಿಯೋನ ನೋಡ್ಬೋದು. ಪ್ಲೀಸ್ ಸಪೋರ್ಟ್ ಮಾಡಿ. ಜೀನಿನ ನಮ್ಮ ಅತ್ತೆಯವರೇ ನಾನು ಹಾಲು ಹಾಕಿ ಬರೋ ಅಷ್ಟೊತ್ತಿಗೆ ಅವರೇ ಮಾಡಿಟ್ಟಿದ್ದರು. ಹಾಗಾಗಿ ಇವಾಗ ಬರೀ ದಕ್ಷಿಣಗೋಸ್ಕರ ಹಾಲು ಮತ್ತು ನನಗೆ ಕಾಫಿ ಮಾಡೋದಕ್ಕೆ ಇಟ್ಕೊಂಡಿದ್ದೀನಿ. ನಮ್ಮ ದಕ್ಷಿಣ ಒಂದೊಂದು ಸಲ ನಾನು ಟೀ ಕುಡಿತೀನಿ, ಕಾಫಿ ಕುಡಿತೀನಿ ಅಂತಾನೆ, ಆದರೆ ಅವನಿಗೆ ಜಾಸ್ತಿ ಕೊಡೋಲ್ಲ. ಹಾಲಿಗೆ ಸ್ವಲ್ಪ ಲೈಟಾಗಿ ಹಾಕ್ಬಿಟ್ಟು ಕೊಡ್ತೀನಿ ಒಂದೊಂದು ಸಲ ಮಾತ್ರ. ಇವತ್ತಿನ ತಿಂಡಿ ಚಿತ್ರಾನ್ನ ಮಾಡೋಣ ಅಂತ ನೀರು ಕಾಯೋದಕ್ಕೆ ಇಟ್ಟಿದ್ದೀನಿ. ಹಾಗೆಯೇ ಚಾಕು ತುಂಬ ಮೊಂಡಾಗಿತ್ತು, ಹಾಗಾಗಿ ಈ ಥರ ಇದೇನು ಹರ ಅಂತಲೇ ಏನೋ ಅಂತಾರೆ, ಇದರಲ್ಲಿ ಮಸ್ಕೊಳ್ತಾ ಇದ್ದೀನಿ. ಇದರಿಂದ ಮಸಿದ್ರೆ ಕುಡ್ಲು ಆಗಲಿ ಚಾಕು ಆಗಲಿ ಯಾವುದೇ ಆದ್ರೂ ತುಂಬ ಶಾರ್ಪ್ ಆಗುತ್ತೆ. ಹಾಗಾಗಿ ನಾನು ಮಸಿತಾ ಇದ್ದೀನಿ. ಚಿತ್ರಾನ್ನ ಹುಳಿ ಮಾಡೋದಕ್ಕೆ ಅಂತ ಎಲ್ಲ ಹೆಚ್ಕೊಳ್ತಾ ಇದ್ದೆ. ಹಾಗೆಯೇ ಮೆಣಸಿನ್ಕಾಯಿನ ತುಂಬ ಖಾರ ಇದೆಯಾ ಇಲ್ವಾ ಅಂತ ಟೆಸ್ಟ್ ಮಾಡ್ತಾ ಇದ್ದೀನಿ. ಮೆಣಸಿನ್ಕಾಯಿನ ಈ ಥರ ಎರಡು ಭಾಗ ಮಾಡಿಬಿಟ್ಟು ಅದ್ರ ಸ್ಮೆಲ್ ನೋಡಿದ್ರೆ ಗೊತ್ತಾಗುತ್ತೆ ಖಾರ ಇದೆಯಾ ಇಲ್ವಾ ಅಂತ. ತುಂಬ ಘಾಟು ಅಂತ ಅನಿಸಿದರೆ ಸಖತ್ತು ಖಾರ ಇರುತ್ತೆ. ಲೈಟಾಗಿ ಸ್ವಲ್ಪ ಮೆಣಸಿನ್ಕಾಯಿ ಸ್ಮೆಲ್ ಬರ್ತಾಯಿದ್ರೆ ಜಾಸ್ತಿ ಖಾರ ಇಲ್ಲ ಅಂತ ಗೊತ್ತಾಗುತ್ತೆ. ಇದರ ಮೇಲೆ ನಾವು ಖಾರನ ಎಷ್ಟು ಪ್ರಮಾಣದಲ್ಲಿ ಹಾಕೋಬೇಕು ಮೆಣಸಿನ್ಕಾಯಿನ ಅಂತ ಗೊತ್ತಾಗುತ್ತೆ. ನೀವು ಕೂಡ ಟ್ರೈ ಮಾಡಿ ನೋಡ್ಬೋದು.
ನಾನು ಮತ್ತು ದಕ್ಷು ಇಬ್ಬರು ಹಾಲಿನ ಡೈರಿ ಹತ್ರ ಕೂತಿದ್ದೀವಿ. ಇವಾಗ ತಿಂಡಿ ಮಾಡಿಟ್ಟು ಬಂದೆ. ನಮ್ಮ ಅತ್ತೆನೂ ಕೆಲ್ಸಕ್ಕೆ ಹೋದರು, ಹಾಗಾಗಿ ಬೇಗನೆ ತಿಂಡಿ ಎಲ್ಲ ಮುಗಿಸ್ಬಿಟ್ಟು ಆಮೇಲೆ ಡೈರಿ ಹತ್ರ ಬಂದಿದ್ದೀವಿ. ಇವತ್ತು ಪೇಮೆಂಟ್ ದಿನ, ಹಾಗಾಗಿ ತೊಗೊಂಡೋಗೋದಕ್ಕೆ ಅಂತ ಬಂದು ಕೂತಿದ್ದೀವಿ. ಇನ್ನೂ ಅವ್ರು ಬಂದಿಲ್ಲ. ತುಟಿ ಯಾಕೋ ಸ್ವಲ್ಪ ಏನೋ ಗುಳ್ಳೆ ಥರ ಆಗಿತ್ತು, ಹಂಗಾಗಿ ನೋಡ್ಕೊಳ್ತಾ ಇದ್ದೀನಿ. ನಮಗಿಂತ ಮುಂಚೆನೇ ಇನ್ನೂ ಸುಮಾರು ಜನ ಎಲ್ಲ ಅಲ್ಲಿ ಅಂಗಡಿ ಹತ್ರ ಕೂತ್ಕೊಂಡು ಕಾಯ್ತಾ ಇದ್ದಾರೆ. ಟೈಮ್ ಆಲ್ರೆಡಿ 8:45 ಆಗ್ತಾ ಬಂತು.
ನೋಡು ಏನು ವಾಸನೆ. ಹಾಂ, ಸಗಣಿ ವಾಸನೆ. ಏನಾಯ್ತೆ ನೋಡು, ಚೆನ್ನಾಗಿಲ್ವಾ ಸಗಣಿ ವಾಸನೆ? ಸಗಣಿ ವಾಸನೆ ವಾಸನೆ ನಿನ್ನ ಕೈ ಅಂತಿದ್ದಾನೆ. ಸಗಣಿ ಬಾಚ್ ಬಂದೆ ಅದಕ್ಕೆ. ಏ ಒಂದ್ಸತಿ ನೋಡ, ಎಷ್ಟು ಚೆನ್ನಾಗಿತ್ತು ನೋಡು ಸ್ಮೆಲ್ಲು. ನೋಡು ಒಂದ್ಸಲ, ಒಂದ್ಸಲಿ ನೋಡು, ಕೈ ದೂಕ್ಬಾರ್ದು, ಒಂದ್ಸಲಿ ನೋಡು, ಸ್ಮೆಲ್ ನೋಡು. ಹಂಗಾರೆ ಗೇಮ ಕೊಡ್ತೀನಿ ನೋಡು, ಸ್ಮೆಲ್ ನೋಡು. ಚೆನ್ನಾಗಿಲ್ವಾ? ಹ್ಞೂ, ಪರಿಮಳ ಘಮ ಘಮ ಅಂತೈತಿ ಕೈ ಸ್ಮೆಲ್ಲು. ಸಗಣಿ ವಾಸನೆ,
ಚಿಗ್ನಿ ವಾಸನೆ, ಚಿಗ್ನಿ ವಾಸನೆ.
ಸಗಣಿ ವಾಸನೆ. ದಕ್ಷಿಣ ಫೋನ್ ಹಾಕ್ಕೊಟ್ಟೆ, ಒಬ್ಬನೇ ಕೂರಿಸಿ ದನ ಹೊಡೆದು ಬಂದೆ. ಫೋನ್ ನೋಡ್ತಿದ್ದ, ಹಾಗೆ ಸಗಣಿ ಬಾಚಕ್ಕೆ ಬಂದಲ್ಲ, ಅದಕ್ಕೆ ಕೈ ಸ್ಮೆಲ್ಲು ಅಂತ ಕೈ ವಾಸನೆ ಅಂತಿದ್ದಾನೆ. ಹೊಡಿತೀನಿ. ಇವತ್ತು ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತ ಅಂದ್ಕೊಂಡಿದ್ದೀವಿ. ಇಲ್ಲೇ ಮೈಲಾರಲಿಂಗೇಶ್ವರ ಸ್ವಾಮಿ ದೇವಸ್ಥಾನ ಮನೆ ಹತ್ರನೇ ಹೋಗಿ ಮಂಗಳಾರತಿ ಮಾಡಿಸ್ಕೊಂಬರ್ಬೇಕು. ಹಂಗಾಗಿ ನೀರು ಕೂಡ ಉರಿ ಹಾಕಿದ್ದೀನಿ, ಸ್ನಾನ ಮಾಡ್ಕೊಂಡು ಹೊರಡಬೇಕು. ಅಷ್ಟೊತ್ತಿಗೆ ನಾನು ಅಲೋವೆರಾನ ಹಚ್ಕೊಳ್ಳೋಣ ತಲೆಗೆ, ಸ್ವಲ್ಪ ಹೊತ್ತು ನೀರು ಕಾಯೋ ತನಕ ಇರಲಿ ಅಂತ ಅಲೋವೆರಾ ತಂದಿಟ್ಟಿದ್ದೀನಿ. ನಿನ್ನೆನೂ ಸ್ನಾನ ಮಾಡಿದ್ದು, ಹಂಗಾಗಿ ಎಣ್ಣೆ ಹಚ್ಚಿಲ್ಲ. ಈಗ ಅಲೋವೆರಾನ ಹಚ್ಕೊಂಡು ಸ್ನಾನ ಮಾಡಬೇಕು. ನೋಡಿ ಫ್ರೆಂಡ್ಸ್, ನನ್ನ ಕೂದಲು ಮುಂಚೆ ಇದ್ದಿದ್ದಕ್ಕೂ ಇವಾಗಿರೋದಕ್ಕೂ ಸ್ವಲ್ಪ ಶೈನಿಂಗ್ ಬಂದಿರೋ ಥರ ಕಾಣ್ತಾ ಇದೆ ನೋಡಿ. ಒಂದು ವಾರಕ್ಕೇ ಸ್ವಲ್ಪ ಶೈನಿಂಗ್ ಬಂದೈತೆ ಕೂದಲು. ಹಾಗೆ ಉದ್ರೋದು ಸ್ವಲ್ಪ ಲೈಟಾಗಿ ಕಮ್ಮಿ ಆಗೈತೆ, ಪೂರ್ತಿ ಕಮ್ಮಿ ಆಗಿಲ್ಲ, ಲೈಟಾಗಿ ಸ್ವಲ್ಪ ಕಮ್ಮಿ ಐತೆ. ಕಂಟಿನ್ಯೂಯಸ್ಸಾಗಿ ಹಚ್ಚಬೇಕು ಅಂತ ಅಂದ್ಕೊಂಡಿದ್ದೀನಿ. ಮತ್ತು ಕೊಬ್ಬರಿ ಎಣ್ಣೆ ಜೊತೆಗೆ ಇನ್ನೊಂದನ್ನು ನಾನು ಮಿಕ್ಸ್ ಮಾಡಿ ಹಚ್ಕೊಳ್ತಾ ಇದ್ದೀನಿ. ಅದೇನು ಅಂತ ತೋರಿಸ್ತೀನಿ ಇನ್ನೊಂದು ದಿನ. ಅದನ್ನು ಆರ್ಡ್ರು ಮಾಡಿದ್ದೀನಿ, ಅದಿನ್ನು ಬಂದಿಲ್ಲ. ಬಂದಮೇಲೆ ಅದನ್ನು ತೋರಿಸ್ತೀನಿ ಏನು ಹಚ್ತಾ ಇದ್ದೀನಿ ಅಂತ. ಮುಂಚೆಗೂ ಇವಾಗಿಗೂ ಸ್ವಲ್ಪ ಪರವಾಗಿಲ್ಲ ಅಂತ ಅನಿಸುತ್ತೆ ನೋಡಿ.
ನಮ್ಮ ದಕ್ಷು ಟಿವಿ ನೋಡ್ಕೊಂಡು ಕೂತಿದ್ದಾನೆ. ಅಲ್ಲೇ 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 ನೋಡಬೇಕು.
ತಲೆಗೆ ಅಲೋವೆರಾ ಹಚ್ಕೊಂಡಿದ್ದಾದಮೇಲೆ ಸಾಂಬಾರು ಮಾಡೋಣ ಅಂತ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನಾವು ದೇವಸ್ಥಾನಕ್ಕೆ ಹೋದ್ಮೇಲೆ ಬರೋದು ತುಂಬ ಟೈಮ್ ಆಗುತ್ತೆ. ಅಲ್ಲಿ ಪೂಜೆ ಆಗೋದೇ ಮಧ್ಯಾಹ್ನ 1:45 2 ಗಂಟೆ ಆಗುತ್ತೆ. ಮತ್ತು ಮಧ್ಯಾಹ್ನಕ್ಕೆ ಊಟಕ್ಕೆ ಸಾಂಬಾರು ಇರಲಿಲ್ಲ, ಹಾಗಾಗಿ ಸಾಂಬಾರು ಮಾಡಿಟ್ಬಿಟ್ಟು ಹೊರಟ್ರೆ ಆಮೇಲೆ ಬಂದ ಕೂಡಲೇ ಸ್ವಲ್ಪ ಅನ್ನ ಮಾಡಿಕೊಂಡು ಊಟ ಮಾಡ್ಬೋದು. ಹಾಗಾಗಿ ತಲೆಗೆ ಅಲೋವೆರಾ ಹಚ್ಕೊಂಡಾದ್ಮೇಲೆ ನೀರು ಮೇಲೆ ಬಿಸಿ ಆಗಬೇಕಲ್ಲ, ಅಷ್ಟೊತ್ತಿಗೆ ಸಾಂಬಾರು ಕೂಡ ಮಾಡಿಬಿಡೋಣ ಅಂತ ಮಾಡ್ತಾಯಿದ್ದೀನಿ.
ಹಾಯ್ ಫ್ರೆಂಡ್ಸ್, ಇವಾಗ ಸಂಜೆ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಟೈಮ್ ತಡಿ, ಟೈಮ್ ಇವಾಗ 5:45. ನಾವು ದೇವಸ್ಥಾನಕ್ಕೆ ಹೋಗಿ ಬಂದಿದ್ದಾದಮೇಲೆ ಆ ವ್ಲಾಗ್ ಏನು ಮಾಡಲಿಲ್ಲ. ಆಮೇಲೆ ದೇವಸ್ಥಾನದಿಂದ ಬಂದಮೇಲೆ ಸಂತೆಗೆ ಹೋಗಿ ಬಂದು, ಸಂತೆಗೆ ಹೋಗಿ ಬಂದ ತಕ್ಷಣವೇ ನಮ್ಮ ಮಾವನೂ ನೀರು ಕಟ್ಟೋಕೆ ಹೋಗಿದ್ರು ಹೂವಿನ ಸೊಸಿಗೆ, ನಮ್ಮ ಅತ್ತೆನೂ ಇಲ್ಲ ಕೆಲ್ಸಕ್ಕೆ ಹೋಗಿದ್ದಾರೆ. ಹಂಗಾಗಿ ನಾನು ಬಂದ ತಕ್ಷಣವೇ ಹೋಗಿ ಹಸ್ಗಳ್ನ ಹೊಡ್ಕೊಬರಕ್ಕೆ ಹೋಗಿದ್ದೆ. ದಕ್ಷಿಣ ಒಬ್ಬನ್ನೇ ಬಿಟ್ಟು ಹೋಗಿದ್ದೆ, ಟಿವಿ ನೋಡ್ತಾ ಹಾಕಿ ಹೋಗಿದ್ದೆ. ಇವಾಗ ತಾನೇ ಬಂದು ಅವಕ್ಕೆಲ್ಲ ನೀರು ಕುಡಿಸಿ ಕಟ್ಟಿ ಬಂದಿದ್ದೀನಿ. ಮತ್ತು ಕಸ ಎಲ್ಲ ಗುಡಿಸ್ಬೇಕು. ಸಂತೆನಲ್ಲಿ ಸಿಕ್ಕಾಪಟ್ಟೆ ರೇಟು, ತರಕಾರಿ ಅಂತೂ ಏನು ತರೋಕ್ಕಾಗಲ್ಲ, ಅಷ್ಟು ರೇಟ್ ಐತೆ. ಆಮೇಲೆ ನನ್ನ ದಕ್ಷು ಕಿವಿ ಫ್ರೂಟ್ಸ್ ತಿನ್ನಬೇಕು ಅಂತ ಇದ್ದ ಅವತ್ತಿಂದನೂ, ಹಂಗಾಗಿ ಕಿವಿ ಹಣ್ಣು ತಗೊಬಂದೆ. 100 ರೂಪಾಯಿ ಇದ್ದಿದ್ದು 120 ರೂಪಾಯಿ ಆಯ್ತೆ ಕಿವಿ ಹಣ್ಣು. ತಗೊಬಂದಿದ್ದೀನಿ. ಇನ್ನು ಈಗ ಕಸ ಎಲ್ಲ ಗುಡಿಸಿ ಹಾಲು ಕರಿಬೇಕು. ಇನ್ನೇನು ಟೈಮ್ ಆಯ್ತಾಗಲೇ. ಇವನು ಏನಾದರೂ ಕೊಡು ಏನಾದರೂ ಕೊಡು ಅಂತಿದ್ದಾನೆ. ಈಗ ಕಿವಿ ಹಣ್ಣು ಕಟ್ ಮಾಡಿಕೊಡ್ತಾ ಇದ್ದೀನಿ ದಕ್ಷುಗೆ. ತಂದಾಗಿಂದ ಒಂದೇ ಸಮ ಆಟ ಕೊಡ್ತಿದ್ದಾನೆ, ಆಟ ಮಾಡ್ತಿದ್ದಾನೆ. ಕಿವಿ ಹಣ್ಣು ಕಿವಿ ಹಣ್ಣು ತಿಂತಾನೆ ಇಲ್ವೋ ಗೊತ್ತಿಲ್ಲ, ಹುಟ್ದಾಗಿಂದ ಒಂದ್ಸಲಿನೂ ತಿನ್ಸಿಲ್ಲ. ಈಗ ನೋಡ್ಬೇಕು ಏನು ಮಾಡ್ತಾನೆ ಅಂತ. ಒಂದ್ಸಲ ಹಿಂಗೆ ಕರ್ಮೀನ್ ತಿಂತೀನಿ ಅಂತ ಕರ್ಮೀನ್ ತರಿಸ್ಕೊಂಡು ಸಾಂಬಾರು ಮಾಡಿಕೊಟ್ರೆ ಒಂದು ಮೀನು ತಿನ್ನಲಿಲ್ಲ ಕರ್ಮೀನ. ಇದೇನು ಮಾಡ್ತಾನೆ ಗೊತ್ತಿಲ್ಲ, ನೋಡ್ಬೇಕು. ತಿಂತೀಯನಾ? ಮೂರು ಹಣ್ಣಿಗೆ 120 ರೂಪಾಯಿ.
70 ರೂಪಾಯಿ. 70 ರೂಪಾಯಿ. 70 ರೂಪಾಯಿ.
70 ರೂಪಾಯಿ. ತೊಳ್ಕೊಂಬರ್ತೀನಿ ಇರು. ನೋಡಿ ಹೆಂಗಿದೈತೆ. ತಿಂತೀಯಾ? ತಿಂದಿಲ್ಲ ಅಂದ್ರೆ ಒದೆ.
ತಿನ್ನು.
ಸೂಪರ್.
ಸೂಪರ್. ತಿನ್ನು ನೋಡೋಣ, ಕಡ್ಕೊಂಡು ತಿನ್ನು.
ನಾನು ಸ್ವಲ್ಪನೇ ತಿನ್ನೋದು.
ಪೂರ್ತಿ ತಿನ್ಬೇಕು ನೋಡಿ, ಡವ್ ಮಾಡ್ತಿದ್ದಾನೆ, ತಿನ್ನಕ್ಕಾಗ್ತಾ ಇಲ್ಲ. ಸ್ವಲ್ಪ ಹುಳಿ ಹುಳಿ ಥರ ಇರುತ್ತಲ್ಲ, ಅದಕ್ಕೆ ಸ್ವಲ್ಪನೇ ತಿನ್ನೋದಂತೆ ಡೌರಾಜ. ಚೆನ್ನಾಗಿರುತ್ತೆ, ತಿನ್ನು, ಒಳ್ಳೇದದು. ತಿನ್ನು. ಕಟ್ಕೊಂಡು ತಿನ್ನು, ಚೆನ್ನಾಗಿರುತ್ತೆ.
ಬೀಜ.
ಬೀಜ ತಿನ್ಬೇಕವ, ಏನಾಗಲ್ಲ, ತಿನ್ನು.
ಅರ್ಧ ಮಾಡ್ಕೊಡೋಣ. ತಿನ್ನೋದ್ಕೊಳ್ಳಿ.
ಹ್ಞೂ.
ಇನ್ನೊಂದ.
ಅದು ತಿನ್ನು ಫಸ್ಟ್. ಕಿವಿ ಹಣ್ಣು ತಿನ್ನಬೇಕು, ಕಿವಿ ಹಣ್ಣು ತಿನ್ನಬೇಕು ಅಂತ ಈಗ ಒಂದು 3-4 ತಿಂಗಳಿಂದ ಕಾಟ ಕೊಡ್ತಿದ್ದ. ನಾನು ಓರಿನ ನನ್ನ ಕಾಲಿಗೆ ಯಾವ ಗೆಜ್ಜೆ ಕಟ್ತಿದ್ದ ನೋಡಿ. ದನಗಳಿಗೆ ಕಟ್ತಾರಲ್ಲ, ಕುರಿಗಳಿಗೆ ಆ ಗೆಜ್ಜೆ ಕಟ್ತಿದ್ದ, ಚೆನ್ನಾಗಿ ಕಾಣುತ್ತೆ ಅಮ್ಮ, ಇದು ಕಟ್ಟಣ ಅಂತ. ಹ್ಞೂ, ನೀನು ಕಟ್ಕ.
ನಾನು ಕಟ್ತೀನಲ್ಲ.
ಹ್ಞೂ, ಚೆನ್ನಾಗಿ ಕಾಣುತ್ತಲ್ಲ, ಕಟ್ಟು.
ನಾನು ಕಟ್ತೆ.
ಕತ್ತಿಗೆ ಹಾಕ ನೀನು, ಕತ್ತಿ ಕಟ್ಕ.
ಹ್ಞೂ.
ಚೆನ್ನಾಗಿ ಕಟ್ಕ ಹಂಗೆ. ನನಗೆ ಮಾತ್ರ ಚೆನ್ನಾಗಿ ಕಾಣುತ್ತಂತೆ, ಅವನಿಗೆ ಚೆನ್ನಾಗಲ್ಲಂತೆ.
ನನಗೆ ಮನಸ್ಸಾಗಿದೆ ಈ ಥರ ನಿಮ್ಗೆ ಹೇಳಬೇಕು ಅಂತ.